ನಮ್ಮ ದುಡ್ಡನ್ನ ನುಂಗಿ ನೀರು ಕುಡಿತಾ ಇದೆ ಸರ್ಕಾರ. BJP ಕಳಪೆ ಕಾಮಗಾರಿಗೆ ಮತ್ತೊಂದು ಉದಾಹರಣೆ. ಒಂದು ತಿಂಗಳಿಗೆ ಡಬಲ್ ಡೆಕ್ಕರ್ ರಸ್ತೆ ಕುಸಿತ. ನಮಗೆ ಪ್ರಚಾರದ ಉದ್ಘಾಟನೆಗಳು ಬೇಕಾಗೇ ಇಲ್ಲ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಪಾಟ್ನಾದಲ್ಲಿ 400 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಡಬಲ್ ಡೆಕ್ಕರ್ ಸೇತುವೆ ಭಾರೀ ಮಳೆಯಿಂದಾಗಿ ಬಿರುಕನ್ನು ಬಿಟ್ಟಿದೆ. ಉದ್ಘಾಟನೆಗೊಂಡು ಕೇವಲ ಒಂದು ತಿಂಗಳಷ್ಟೇ ಕಳೆದಿದೆ. ಎಎನ್ಐ ಈ ವಿಡಿಯೋವನ್ನು ಹಂಚಿಕೊಂಡಿದೆ. ಫ್ಲೈಓವರ್ನ ಒಂದು ಭಾಗದಲ್ಲಿ ಹಲವು ಬಿರುಕುಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡಬಹುದು. ಬಿಹಾರದಲ್ಲಿ ಡಬಲ್ ಡೆಕ್ಕರ್ ಫ್ಲೈಓವರ್ ಅನ್ನ ಜೂನ್ 11ಕ್ಕೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಉದ್ಘಾಟಿಸಿದರು. ಪಾಟ್ನಾ ಕಾಲೇಜಿನಿಂದ BN college ಮತ್ತು ಟೈರ್ 2 ವರೆಗೆ 1.45 ಕಿಲೋಮೀಟರ್ ಉದ್ದದ ಟೈರ್ 1 ಕಾರ್ಗಿಲ್ ಚೌಕ್ನಿಂದ ಶತಾಬ್ದಿ ದ್ವಾರದವರೆಗೆ 2.2 ಕಿಲೋಮೀಟರ್ ಕಾರಿಡಾರ್ ಅನ್ನ ಹೊಂದಿತ್ತು. ಸೊ ಪಾಟ್ನಾ ವಿಜ್ಞಾನ ಕಾಲೇಜನ್ನ ಇದು ಹಾದು ಹೋಗುತ್ತೆ. ಭಾರೀ ಮಳೆಯಿಂದಾಗಿ ಫ್ಲೈಓವರ್ನ ಒಂದು ಭಾಗ ಕುಸಿದಂತಾಗಿದ್ದು ಹಲವು ಬಿರುಕುಗಳು ಕಾಣಿಸ್ಕೊಂಡಿದೆ. ಎಎನ್ಐ ಹಂಚಿಕೊಂಡಂತಹ ಈ ವಿಡಿಯೋದಲ್ಲಿ ಈ ಬಿರುಕುಗಳು ಸ್ಪಷ್ಟವಾಗಿ ಗೋಚರಿಸುತ್ತೆ. ಇದು ಕಾಮಗಾರಿಯ ಗುಣಮಟ್ಟದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಎತ್ತಿದೆ. ಇಂತಹ ದೊಡ್ಡ ಯೋಜನೆ ಇಷ್ಟು ಬೇಗನೆ ದುರ್ಬಲ ಆಗಿರೋದು ಗುತ್ತಿಗೆದಾರರ ಮತ್ತು ಸಂಬಂಧಿತ ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ಎತ್ತು ತೋರಿಸುತ್ತೆ. ಇನ್ನು ದೇಶದ ಅತಿ ಉದ್ದದ ಸಮುದ್ರ ಸೇತು ಅಂತ ಹೇಳುವಂತಹ ಅಟಲ್ ಸೇತು ಉದ್ಘಾಟನೆಗೊಂಡಂತಹ 5 ತಿಂಗಳಲ್ಲಿ ಬಿರುಕು ಬಿಟ್ಟಿತ್ತು. ಇದು ಭಾರಿ ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದಿತ್ತು. ಸೊ 17,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಸೇತುವೆನ 2024ರ ಜನವರಿ ತಿಂಗಳಲ್ಲಿ ಪ್ರಧಾನಿ Narendra Modi ಸಂಚಾರಕ್ಕೆ ಮುಕ್ತಗೊಳಿಸಿದ್ರು. ಉದ್ಘಾಟನೆಗೊಂಡು 5 ತಿಂಗಳು ಕಳೆಯುವಷ್ಟರಲ್ಲಿ ಸೇತುವೆಯಲ್ಲಿ ಬಿರುಕು ಕಾಣಿಸಿಕೊಂಡಿತು. ಮುಂಬೈ ಟ್ರಾನ್ಸ್ ಹಾರ್ಬರ್ ಲಿಂಕ್ ಅಂತ ಕರೆಯಲಾಗುವ ಅಟಲ್ ಸೇತು ಸಮುದ್ರ ಸೇತುವೆ ನಿರ್ಮಾಣದಲ್ಲಿ ಭಾರೀ ಅವ್ಯವಹಾರ ನಡೆದಿದೆ ಅಂತ ಸಾಮಾನ್ಯ ಜನರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ರಾಜ್ಯ ಸರ್ಕಾರ MTHLಗೆ 18,000 ಕೋಟಿ ರೂಪಾಯಿ ವ್ಯಯಿಸಿತ್ತು. ಉದ್ಘಾಟನೆಯಾಗಿ 2ರಿಂದ 3 ತಿಂಗಳ ಒಳಗೆ ಅಟಲ್ ಸೇತುವಿನ ಒಂದು ಭಾಗದಲ್ಲಿ ಬಿರುಕುಗಳು ಉಂಟಾಗಿತ್ತು. ಇನ್ನು ನವಿ ಮುಂಬೈ ಸಮೀಪದ ರಸ್ತೆಯಲ್ಲಿ ಅರ್ಧ ಕಿಲೋಮೀಟರ್ನಷ್ಟು ದೂರದವರೆಗೆ ಬಿರುಕು ಕಂಡುಬಂದಿತು. ದಕ್ಷಿಣ ಮುಂಬೈನಿಂದ ನವಿ ಮುಂಬೈಗೆ ಸಂಪರ್ಕ ಕಲ್ಪಿಸೋ ರಸ್ತೆ 21 ಕಿಲೋಮೀಟರ್ ದೂರ ಇದೆ. ಈ ಪೈಕಿ 16 ಕಿಲೋಮೀಟರ್ ರಸ್ತೆಯನ್ನು ಸಮುದ್ರದ ಮೇಲೆ ನಿರ್ಮಿಸಲಾಗಿದೆ. 2018ರಲ್ಲಿ ಈ ಯೋಜನೆ ಕಾಮಗಾರಿ ಶುರುವಾಗಿ 2024ರ ಜನವರಿ 12ಕ್ಕೆ ಪ್ರಧಾನಿ Narendra Modi ಉದ್ಘಾಟನೆಯನ್ನು ನೆರವೇರಿಸಿದರು. ಇನ್ನೊಂದು ಇನ್ಸಿಡೆಂಟ್, ಮೇ 25ಕ್ಕೆ ರಾತ್ರಿಯಿಂದ ಒಂದೇ ಸಮನೆ ಮಳೆಯಾಗಿದ್ದಕ್ಕೆ ಇತ್ತೀಚೆಗೆ ಉದ್ಘಾಟನೆಗೊಂಡಂಥ ಅಂಡರ್ ಗ್ರೌಂಡ್ನಲ್ಲಿ ನಿರ್ಮಿಸಿರೋ ವರ್ಲಿ ಮೆಟ್ರೋ ನಿಲ್ದಾಣ ಕೆರೆಯಂತಾಗಿತ್ತು. ಇಲ್ಲಿನ ಈ ಅವ್ಯವಸ್ಥೆ ಬಗ್ಗೆ ಎಕ್ಸ್ನಲ್ಲಿ ವಿಡಿಯೋಗಳನ್ನು ಹಂಚಿಕೊಂಡು ನೆಟ್ಟಿಗರು ಕಿಡಿಕಾರಿದ್ರು. ವರ್ಲಿ ಅಂಡರ್ ಗ್ರೌಂಡ್ ಮೆಟ್ರೋ ನಿಲ್ದಾಣದಲ್ಲಿ ಮಳೆ ನೀರು ಮೆಟ್ಟಿಲುಗಳ ಮೇಲೆ ಹರಿತಾ ಇತ್ತು. ನಿಲ್ದಾಣದ ಸೀಲಿಂಗ್ನಿಂದ ನೀರು ಸೋರಿಕೆ ಆಗ್ತಾ ಇತ್ತು. ಪ್ಲಾಟ್ಫಾರ್ಮ್ ಸಂಪೂರ್ಣವಾಗಿ ಕೆಸರು ಗದ್ದೆಯಂತಾಗಿ ನೀರು ತುಂಬಿಕೊಂಡಿರುವಂತಹ ವಿಡಿಯೋಗಳು ಹರಿದಾಡಿತ್ತು. ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ನಿಂದ ವರ್ಲಿಯ ಆಚಾರ್ಯ ಅತ್ರೆ ಚೌಕ್ವರೆಗಿನ ಮುಂಬೈ ಮೆಟ್ರೋ ಮಾರ್ಗ 3ರ ಸೇವೆಗಳು ಮೇ 10, 2025ಕ್ಕೆ ಓಪನ್ ಆಗಿತ್ತು. ಆದರೆ ಮೊದಲ ಮಳೆಗೆ ಈ ಮೆಟ್ರೋ ನಿಲ್ದಾಣ ಸೋರಿಕೆಯಾಗಿ ಕಾಮಗಾರಿ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನು ಹುಟ್ಟಾಕುವಂತೆ ಮಾಡಿತ್ತು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ BJP ಅವಧಿಯಲ್ಲಿ ಇಂಥ ಕಳಪೆ ಕಾಮಗಾರಿಗಳು ಸರ್ವೇ ಸಾಮಾನ್ಯ ಅನ್ನುವಂತೆ ಆಗೋಗ್ಬಿಟ್ಟಿದೆ. Narendra Modi ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕುಂತಲ್ಲಿ ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳಿ ಜನರಿಗೆ ಮಂಕ್ ಬೂದಿ ಎಸೆಯೋ ಕೆಲಸ ಮಾಡ್ತಿದ್ದಾರೆ. ಇಡೀ ದೇಶದಲ್ಲಿ ಯಾವುದೇ ರಸ್ತೆ, ಯಾವುದೇ ಮೆಟ್ರೋ, ಯಾವುದೇ ರೈಲ್ವೆ ಉದ್ಘಾಟನೆ ಮಾಡಬೇಕು ಅಂತಂದ್ರೆ ಅಲ್ಲಿ ಮೊದಲು ಹಾಜರಿರೋದು ಪ್ರಧಾನಿ Narendra Modi. ಅಷ್ಟೆಲ್ಲ ಯಾಕೆ, ಕೆಲ ದಿನಗಳಲ್ಲಿ ಬೆಂಗಳೂರು ಹಳದಿ ಮೆಟ್ರೋ ಲೈನ್ ಉದ್ಘಾಟನೆ ಆಗುತ್ತೆ, ಅಲ್ಲೂ ಸಹ ಉದ್ಘಾಟನೆಗೆ ಬರೋದು Narendra Modi ಅವರೇ. ಸೊ ಉದ್ಘಾಟನೆಗೆ ಮುಂದೆ ನಿಂತು ಫೋಟೋಗೆ ಪೋಸ್ ಕೊಡೋ ಪ್ರಧಾನಿ ಕಳಪೆ ಕಾಮಗಾರಿ ವಿಚಾರ ತಿಳಿತಾ ಇದ್ದಂತೆ ಗಾಯಬಾಗ್ಬಿಡ್ತಾರೆ. ಸೊ ನಮಗೆ ಪ್ರಚಾರದ ಉದ್ಘಾಟನೆಗಳು ಬೇಕಾಗೇ ಇಲ್ಲ ಸ್ವಾಮಿ. ಆದರೆ ಮೂಲಭೂತ ಸುರಕ್ಷತೆ, ಕಾರ್ಯಕ್ಷಮತೆ ಬೇಕಾಗಿದೆ, ಕಳಪೆ ಕಾಮಗಾರಿ ಅಲ್ವೇ ಅಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.